ವೀಕ್ಷಕರೇ ನಮಸ್ಕಾರ. ಈ ಹೊತ್ತು ನಾವು ನಿಮಗೆ ಹೇಳೋ ಈ ಸ್ಟೋರಿ ನೋಡಿ ನೀವೇ ಅಚ್ಚರಿ ಪಡ್ತೀರಿ. ಈಗಾಗಲೇ ತಮ್ನೈಲ್ ನೋಡಿರುವ ನಿಮಗೆ ಒಂದು ಹಂತಕ್ಕೆ ಅರ್ಥವಾಗಿರುತ್ತದೆ. ಇತ್ತೀಚೆಗೆ ರಾಜ್ಯಸಭೆಯಲ್ಲಿ ಕರ್ನಾಟಕದಿಂದಲೇ ರಾಜ್ಯಸಭಾ ಸದಸ್ಯರಾಗಿರುವ ಈರಣ್ಣ ಕಡಾಡಿ ಪ್ರಶ್ನೆಯೊಂದನ್ನು ಕೇಳಿದ್ರು. ಅಂಚೆ ಗ್ರಾಹಕರು ಎದುರಿಸುತ್ತಿರುವ ಸಮಸ್ಯೆಗಳ ಕುರಿತಂತೆ ಈ ಪ್ರಶ್ನೆಯನ್ನ ಕೇಳಲಾಗಿತ್ತು. ಈರಣ್ಣ ಕಡಾಡಿಯವರ ಪ್ರಶ್ನೆಗೆ ಉತ್ತರಿಸಿದ ಕೇಂದ್ರ ಸಂವಹನ ಖಾತೆ ರಾಜ್ಯ ಸಚಿವ ದೇವುಸಿಂಹ ಚೌಹಾನ್, ದೇಶದ ಅಂಚೆ ಕಚೇರಿಯಲ್ಲಿ ಏಳು ಪಾಯಿಂಟ್ ಐದು ಎರಡು ಕೋಟಿ ಖಾತೆಗಳಿದ್ದು, ಅದರಲ್ಲಿ ನಿಷ್ಕ್ರಿಯ ಮತ್ತು ವಾರಸುದಾರರಿಲ್ಲದ ಖಾತೆಗಳಲ್ಲಿ ಬರೋಬ್ಬರಿ ಇಪ್ಪತ್ತೈದು ಸಾವಿರದ ನಾಲ್ಕುನೂರ ಎಂಬತ್ತು ಕೋಟಿ ರೂಪಾಯಿ ಇದೆ ಅಂದಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ವರೆಗೆ ನಲವತ್ತ ಐದು ಪಾಯಿಂಟ್ ಮೂರು ಐದು ಲಕ್ಷ ಗ್ರಾಹಕರಿಗೆ ಎರಡು ಸಾವಿರದ ಐನೂರ ಐವತ್ತೊಂಬತ್ತು ಕೋಟಿ ಹಣವನ್ನು ಮರಳಿಸಲಾಗಿದೆ. ಹಾಗೆ ನೋಡಿದರೆ ಅಂಚೆ ಇಲಾಖೆಯ ಖಜಾನೆಯಲ್ಲಿ ಮಾಲೀಕರಿಲ್ಲದೆ ಇರೋ ಮೊತ್ತಕ್ಕೆ ಹೋಲಿಸಿದ್ರೆ ಗ್ರಾಹಕರಿಗೆ ಮರಳಿಸಿರುವ ಮೊತ್ತ ಏನೇನೂ ಅಲ್ಲ. ಹಾಗಾದರೆ ಇಷ್ಟೊಂದು ಹಣ ಅಂಚೆ ಇಲಾಖೆಯ ಖಜಾನೆಯಲ್ಲಿ ಬಿದ್ದಿರಲು ಕಾರಣವೇನು? ತಜ್ಞರ ಪ್ರಕಾರ ಇದೊಂದು ಪಕ್ಕಾ ಮಾಹಿತಿಯ ಕೊರತೆ ಅನ್ನುತ್ತಿದ್ದಾರೆ. ಅಂಚೆ ಕಚೇರಿಗಳು ಹಿಂದೆ ಹಣಕಾಸು ವಹಿವಾಟು ಕೇಂದ್ರಿತ ಸಂಸ್ಥೆಗಳಾಗಿರಲಿಲ್ಲ. ಬದಲಾಗಿ ಅದು ಕಾಗದ ಪತ್ರಗಳನ್ನು ತಲುಪಿಸುವ ಹೊಣೆಯನ್ನು ಹೊತ್ತುಕೊಂಡಿತ್ತು. ಜೊತೆಗೆ ಒಂದಿಷ್ಟು ಇನ್ಸೂರೆನ್ಸ್ ಏಜೆಂಟ್ ಥರ ವರ್ತಿಸುತ್ತಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಅಂಚೆ ಕಚೇರಿ ಬ್ಯಾಂಕ್ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಅಷ್ಟು ಮಾತ್ರವಲ್ಲದೆ ಅಂಚೆ ಕಚೇರಿ ಕಂಪ್ಯೂಟರೀಕರಣಗೊಂಡು A T M, chequebook, internet banking ಅನ್ನೋ ಹೊಸ ಹೊಸ ಸೌಲಭ್ಯಗಳನ್ನು ಹೊಂದಿದ್ದು ತೀರಾ ಇತ್ತೀಚೆಗೆ. ಹಿಂದೆಲ್ಲ ಖಾತೆ ನಿಷ್ಕ್ರಿಯಗೊಂಡ್ರೆ ಅದಕ್ಕೆ ಜೀವ ಕೊಡಬೇಕಾದ್ರೆ ಕೊಂಕಣ ಸುತ್ತಿ ಮೈಲಾರಕ್ಕೆ ಬರಬೇಕಿತ್ತು. ಹೀಗಾಗಿ ಅದೆಷ್ಟೋ ಮಂದಿ ಇದರ ಉಸಾಬರಿಯೇ ಬೇಡ ಎಂದು ಬಿಟ್ಟು ಬಿಟ್ಟಿದ್ದಾರೆ. ಇನ್ನು ಅಂಚೆ ವಿಮೆ ಮಾಡಿಸಿಕೊಂಡ ಅನೇಕರು ತಮ್ಮದೊಂದು ವಿಮೆ ಅಂಚೆ ಕಚೇರಿಯಲ್ಲಿ ಇದೆ ಅನ್ನೋದನ್ನೇ ಮರೆತು ಬಿಟ್ಟಿದ್ದಾರೆ. ಅದರಲ್ಲೂ ಗ್ರಾಮೀಣ ಪ್ರದೇಶದ ಅನೇಕರಿಗೆ ಪೋಸ್ಟಲ್ ಇನ್ಸೂರೆನ್ಸ್ ಮಾಡಿಸಿಕೊಂಡ ನೆನಪೇ ಇಲ್ವಂತೆ. ಹೋಗ್ಲಿ, ಗ್ರಾಹಕರಲ್ಲಿ ತಿಳುವಳಿಕೆ ಮೂಡಿಸೋ ಕೆಲಸವನ್ನ ಅಂಚೆ ಇಲಾಖೆ ಮಾಡುತ್ತಿದೆಯೇ? ಹ್ಮ್ ಹ್ಮ್ ಪಾಪ, ಅಂಚೆ ಕಚೇರಿಯಲ್ಲೇ ಕೆಲಸಗಾರರ ಕೊರತೆ ಕಾಡುತ್ತಿದೆ. ಹಾಗಾದ್ರೆ ಗ್ರಾಹಕರು ಏನು ಮಾಡಬೇಕು? ಒಂದು ವೇಳೆ ನಿಮ್ಮ ಅಂಚೆ ಪಾಸ್ಬುಕ್ ನಿಷ್ಕ್ರಿಯವಾಗಿದ್ರೆ ಖಾತೆ ಪುಸ್ತಕ, ಖಾತೆ ಸಂಖ್ಯೆ ಮತ್ತು ಗುರುತಿನ ಪತ್ರದೊಂದಿಗೆ ಅಂಚೆ ಕಚೇರಿಯನ್ನ ಸಂಪರ್ಕಿಸಿ. ಗ್ರಾಹಕರು ಮರಣ ಹೊಂದಿದ್ರೆ ಅವರ ವಾರಸುದಾರರು ಅಗತ್ಯ ದಾಖಲೆಯನ್ನು ಕೊಟ್ಟು ಸೇವಿಂಗ್ ಅಕೌಂಟ್ ಅಥವಾ ವಿಮೆಯ ಹಣವನ್ನು ಪಡೆಯಲು ಸಾಧ್ಯವಿದೆ.